ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಗಡಿ ಗುರುತಿಸಲು ತೆರಳಿದ ಅಧಿಕಾರಿಗಳ ಕರ್ತವ್ಯಕ್ಕೆ ಅ.ಡ್ಡಿ...ಸ್ಥಳೀಯರ ನಡುವೆ ತಳ್ಳಾಟ ನೂಕಾಟ, ಬರಿಗೈಯಲ್ಲಿ ಹಿಂದಿರುಗಿದ ಅಧಿಕಾರಿಗಳು. ಒತ್ತುವರಿಯಾಗಿರುವ ಜಮೀನು ಅಳತೆ ಮಾಡಿ ಗಡಿ ಗುರುತಿಸಲು ತೆರಳಿದ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಘಟನೆ ಪಿರಿಯಾಪಟ್ಟಣ ತಾಲೂಕು ಕೆ ಬಸವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗಡಿ ಗುರುತಿಸಲು ಬಂದ ಅಧಿಕಾರಿಗಳ ಮುಂದೆ ದೂರುದಾರ ನಾರಾಯಣ ಕುಟುಂಬ ಹಾಗೂ ಒತ್ತುವರಿದಾರ ಶಿವಣ್ಣಗೌಡ ಕುಟುಂಬದ ಸದಸ್ಯರು ತಳ್ಳಾಡಿ ನೂಕಾಡಿ ಹೈಡ್ರಾಮಾ ನಡೆಸಿ ಅಳತೆ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಗಡಿ ಗುರುತಿಸುವ ಕಾರ್ಯ ಕೈಬಿಟ್ಟ ಅಧಿಕಾರಿಗಳು ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿ ಕೆ ಬಸವನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ನಲವತ್ತು ಬಾರ್ ನಾಲ್ಕು ಹಾಗೂ ಒಂದು ಬಾರ್ ಹನ್ನೊಂದರಲ್ಲಿ ಒಂಬತ್ತು ಗುಂಟೆ ಜಮೀನು ಅತಿಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಶಿವಣ್ಣಗೌಡ ತಿರುಗಾಡಲು ದಾರಿ ಬಿಡದೆ ಹದ್ದುಬಸ್ತು ಕಲ್ಲುಗಳನ್ನು ಕಿತ್ತು ಹಾಕಿ ಅತಿಕ್ರಮವಾಗಿ ಬೇಲಿ ನಿರ್ಮಿಸಿ ವ್ಯವಸಾಯ ಮಾಡಲು ತೊಂದರೆ ಕೊಡ್ತಿರೋದಾಗಿ ಪಿರಿಯಾಪಟ್ಟಣ ತಹಶೀಲ್ದಾರ್ ಕುನ್ಹಿ ಅಹಮದ್ ರವರಿಗೆ ದೂರು ಬಂದಿದೆ. ಈ ಹಿನ್ನೆಲೆ ಅಳತೆ ಕಾರ್ಯ ನಡೆಸಿ ಗಡಿ ಗುರುತಿಸಿ ಹದ್ದುಬಸ್ತು ಕಲ್ಲುಗಳನ್ನು ಇಟ್ಟು ಗಡಿ ಗುರುತಿಸುವಂತೆ ಕುನ್ಹಿ ಅಹಮದ್ ರವರು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಹಿನ್ನೆಲೆ ವಿಎ ಪೀರಣ್ಣ, ಆರ್ಐ ಆನಂದ್ ಹಾಗೂ ತಾಲೂಕು ಸರ್ವೇಯರ್ ಗಿರೀಶ್ ರವರು ಸ್ಥಳಕ್ಕೆ ಪೊಲೀಸರೊಂದಿಗೆ ಭೇಟಿ ನೀಡಿದ್ದಾರೆ. ಆದರೆ ಈ ವೇಳೆ ದೂರುದಾರರು ಹಾಗೂ ಅತಿಕ್ರಮ ಮಾಡಿದ ಕುಟುಂಬದವರು ಕಿತ್ತಾಡಿದ್ದಾರೆ. ಪರಸ್ಪರ ತಳ್ಳಾಡಿ ನೂಕಾಡಿ ಹೈಡ್ರಾಮಾ ನಡೆಸಿದ್ದಾರೆ. ಗಡಿ ಗುರುತಿಸಲು ಯತ್ನಿಸಿದಾಗ ಕಲ್ಲನ್ನ ಕಿತ್ತು ಹಾಕಿದ್ದಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆ ಅಧಿಕಾರಿಗಳು ಬರಿಗೈಯಲ್ಲೇ ಹಿಂದಿರುಗಿದ್ದಾರೆ.
ಆಗಿರೋದೆಲ್ಲ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ, ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ.
ಮೊದಲನೇ ಸರಿ ಅಲ್ಲ ಇದು.
ಆಯ್ತು, ಇಬ್ಬರನ್ನು ಕೂರ್ಸ್ಬಿಟ್ಟು ಒಂದ್ಸತಿ ಮಾತಾಡಿ ತೀರ್ಮಾನ ಮಾಡೋಣ ಬನ್ನಿ ಅಂತ ಹೇಳಿದಾರೆ ಸಾಹೇಬರು.
ಓಕೆ ಓಕೆ ಇವತ್ತಿನ ಆದೇಶದ ಮೇರೆಗೆ ನಿಮ್ಗೆ ಏನ್ ಅನಿಸುತ್ತೆ ಇವತ್ತು?
ಇವತ್ತಿನ ಆದೇಶ ಮೇರೆಗೆ ನಾವು ಸ್ಪಾಟಿಗೆ ಬಂದಿದ್ದೀವಿ. ಈಗ ಸರ್ವೆ ಫಸ್ಟು ಮಾಡಿದ್ದಾರೆ ಇವರೇ, ಇವರೇ ಸರ್ವೆ. ಇದು ಅಷ್ಟೇ ಫಸ್ಟ್ ಎಲ್ಲ ಆಲೆ
ಈಗ ಮಾಡಿರ್ತಕ್ಕಂಥ
ಅಲ್ಲಲ್ಲ ಸರ್, ನೀವು ಮಾತಾಡ್ಬಿಡಿ ಒಂದ್ ನಿಮಿಷ ಬ್ರದರ್.
ಒಂದು ಹತ್ತು ಸರ್ವೆ ತಡೆ ತಡೆ ಒಂದು ಹತ್ತು ಸತಿ ಸರ್ವೆ ಆಗಿದೆ. ಕಲ್ಲು ನೆಟ್ಟಿರೋ ಕಲ್ಲು ಹಂಗೆ ಇದೆ, ಬಣ್ಣನೂ ಹೊಡೆದಿದ್ದೀವಿ ಅಲ್ಲೇ ಈಗ, ಆಯ್ತಾ? ಬಣ್ಣನೂ ಹೊಡೆದಿದ್ದೀವಿ.
ಯಾವಾಗ ಹೊಡೆದಿ ಸರ್ ಅದು?
ಅದು ಫಸ್ಟು ಈಗ ಒಂದು ಎರಡು ಮೂರು ತಿಂಗಳು ಹಿಂದೆ ಬಂದಾಗ ಒಂದ್ಸತಿ ಸರ್ವೆ ಮಾಡೋದು, ಆಗ ಬಣ್ಣ ಹೊಡೆದಿರೋ ಕಲ್ಲು ಅದು.
ಓಕೆ ಓಕೆ
ಸರ್ವೆ ಮಾಡಿ ಕಲ್ಲು ನೆಟ್ಟಿದ್ದೀವಿ. ಈಗ ದಾಖಲೆ ಪ್ರಕಾರ ಆ ಕಡೆಗೆ ಅವ್ರದ್ದು ಅಲ್ಲಿಂದ ಬಂದು ಇಲ್ಲಿ ದಾಖಲೆ ಪ್ರಕಾರ ಇದೆ.
ಹ್ಮ್ ಹ್ಮ್
ಈಗ ಆಪೋಸಿಟ್ ಪಾರ್ಟಿ ಅವ್ರು ಹೇಳ್ತಾ ಇರೋದು ಇದು ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಕೇಸ್ ಮಾಡಗಂಟ ಇದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ ಸರ್, ಸುಮ್ ಸುಮ್ಮನೆ ಆದೇಶ ಮಾಡೋದಕ್ಕೆ ಯಾಕೆ ಮಾಡಿದ್ರು ಸರ್ ಹಾಗಾದ್ರೆ ತಹಸೀಲ್ದಾರ್?
ಯಾರು ತಹಸೀಲ್ದಾರ್ ಆದೇಶ ಮಾಡೋರೆ, ಈಗ ಆದೇಶ ಮಾಡೋದಕ್ಕೆ ತಾನೇ ನಾವು ಬಂದಿರೋದು.
ಓಕೆ ಹ್ಮ್ ಹ್ಮ್
ಈಗ ಕಲ್ಲು ನೆಡಕ್ ಹೋದ್ರೆ ಗೊಂದಲಗಳು ಉಂಟಾಯ್ತಾವಲ್ಲ, ಗಲಾಟೆಗಳು ಆಯ್ತಾವಲ್ಲ, ಆಯ್ತಾ?
ಓಕೆ
ಅದಕ್ಕೆ ಇದು ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಆಯ್ತು, ಇಬ್ರು ಕರ್ಸ್ಬಿಟ್ಟು ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಸಾಹೇಬ್ರು.
ಓಕೆ, ನಿಮ್ಮ ಹೆಸರೇನು?
ಹ್ಮ್ ಆನಂದ್ ಅಂತ,
ಓಕೆ, ಇನ್ನು ಏನು ಪೋಸ್ಟ್ ನಿಮ್ಮದು?
Revenue inspector.
ಇಬ್ರು ಏನ್ ಗೊತ್ತಾ ಮಾಡ್ತಾರೆ, ಕಲ್ ನೆಡಕ್ಕೆ ನೆಡಕ್ಕೆ ಅವ್ರು ಒಪ್ತಾ ಇಲ್ಲ.
ಅಲ್ಲ ಈಗ
ಇವರು ನಾನು ಫೆನ್ಸ್ ಹಾಕಬೇಕು ಅಂತಾರೆ. ಇವ್ರಿಗೆ ಅಳತೆ ಕಲ್ ನೆಟ್ಕೊಳ್ಳಿ ಅಂದ್ರೆ ಅಳತೆ ಕಲ್ ಬೇಡ, ನಾನು ದೊಡ್ಡದ್ ನೆಟ್ಕೋತೀನಿ ಅಂತಾರೆ. ನಾವ್ ಯಾವ್ದ್ ಮಾಡ್ಬೇಕು ಹೇಳಿ? ನಮ್ಗೆ ತೊಂದ್ರೆ ಆಯ್ತಾ ಇರೋದು ಇಲ್ಲಿರ್ತಕ್ಕಂಥ ಆಪೋಸಿಟ್ ಪಾರ್ಟಿ ಪಾರ್ಟಿಗಳಿಂದಾನೇ.
ಕೆ ಬಸವನಹಳ್ಳಿ ನಾರಾಯಣ ಅಂತ ನಾನು, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ನವರು ನಾವು. ನಮ್ಮ ಸರ್ವೆ ನಂಬರು ನಲ್ವತ್ತು ಬಾರ್ ನಾಲ್ಕು ಒಂದು ಬಾರ್ ಹನ್ನೊಂದರ ಸರ್ವೆ ನಂಬರ್ ಒತ್ತುವರಿ ತೆರವುಗೊಳಿಸೋಕೆ ಅಂದ್ಬಿಟ್ಟು ತಾರೀಖು ಹದಿನಾರು ಏಳು ಇಪ್ಪತ್ನಾಲ್ಕರಂದು ನಿಗದಿ ತಹಶೀಲ್ದಾರ್ ನಿಗದಿಪಡಿಸಿದ್ರು ಒತ್ತುವರಿ ತೆರವುಗೊಳಿಸೋಕೆ ಅಂತ. ಅದರ ಪ್ರಕಾರ ಸರ್ವೇಯರು ಒತ್ತುವರಿ ತೆರವುಗೊಳಿಸೋಕೆ ಅಂತ R I V A police ಸಿಬ್ಬಂದಿಗಳೆಲ್ಲ ಬಂದಿದ್ರು. ಈ ಶಿವಣ್ಣೇಗೌಡ ಅನ್ನೋರು ಭಾರಿ ತೊಂದರೆ ಕೊಡ್ತಾ ಇರೋದ್ರಿಂದ ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಈ ಆರ್ ಐರವರು ಒತ್ತುವರಿ ತೆರವುಗೊಳಿಸೋಕೆ ಅಂತ ಚೈನ್ ಹಿಡಿದಾನೆ ಅಳತೆ ಮಾಡ್ತಾ ಇದ್ರು. ಅದನ್ನ ಪ್ರಶ್ನಿಸಿದಾಗ ಆರ್ ಐರವರು ಕಲ್ಲು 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 ನೆಡ್ತೀವಿ, ಒತ್ತುವರಿ ತೆರವು ಮಾಡೋದಿಲ್ಲ ಅಂತ ಅಂದಾಗ, ನಾನು ಉದ್ದ ಕಲ್ಲು ತಂತಿ ಕಲ್ಲು ನೆಟ್ಕೊಡ್ತೀನಿ ಅಂದಾಗಲೂ ನೀನು ತಂತಿ ಕಲ್ಲು ನೆಡೋದಿಲ್ಲ ಅಂದ್ಬಿಟ್ಟು ನಮಗೆ ಭಾರಿ ಧಮಕಿ ಹಾಕಿದ್ರು. ಆದರೆ ಆ ಶಿವಣ್ಣ ಅವರು ಕಲ್ಲೇ ನೆಡ್ಬಾರ್ದ ಅಂತ ನಿಂತಿದ್ರು. ಅವರು ರೌಡಿಸಮ್ ಮಾಡ್ತಾ ಇದ್ರು. ಅವ್ರಿಗೇನು ಯಾವ್ದು ಸ್ಥಿತಿಲೂ ಇಲ್ಲ, ಅವ್ರಿಗೆ ಯಾವುದೇ ರೀತಿಯ ಆರ್ಡರ್ ಮಾಡ್ತಿದ್ದಿಲ್ಲ, ನೀವು ಹಿಂದಕ್ಕೆ ನಿಂತ್ಕೊಳ್ಳಿ ಅಂತ. ನಾ ಇದ್ರಲ್ಲಿ ಏನಪ್ಪ ಏನದೆ ಅಂತ ಆರ್ ಐ ಅವರು ಸ ಒತ್ತುವರಿ ತೆರವುಗೊಳಿಸೋಕೆ ಅಂತ ಬಂದಾಗ ಶಿವಣ್ಣೇಗೌಡ ಅವರು ಅವ್ರ ಸಹೋದರರೆಲ್ಲ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಬೇಲಿ ಹಾಕ್ಬೇಡ ಅಂತ ಇದು ಮಾಡಿದ್ರು. ಅವ್ರಿಗೆ ಸ ಬೆಂಬಲವಾಗಿ ಆರ್ ಐ ಆನಂದರವರು, ಪಿರಿಯಾಪಟ್ಟಣ ತಾಲೂಕಿನ ಆರ್ ಆನಂದರವರು ಅತಿಕ್ರಮವಾಗಿ ಪ್ರವೇಶ ಮಾಡಿದ್ರು. ಇದ್ರು ನನ್ನ ಜಾಗಕ್ಕೆ ಬೇಲಿ ಹಾಕ್ಬೇಡ ನೀನು ಅಂತ ಅವರೇ ತಂತಿ ಕಲ್ಲೆಲ್ಲನೂ ಮುರಿದಾಕಿದ್ರು. ತಂತಿ ದೊಡ್ಡ ಕಲ್ಲುಗಳು ನೆಡಕ್ ಕೊಡ್ಲಿಲ್ಲ ನನಗೆ. ಒತ್ತುವರಿ ತೆರವು ಮಾಡಕ್ ಬಂದಿದ್ದೀರಲ್ಲ ಸರ್, ಒತ್ತುವರಿ ತೆರವು ಮಾಡಿ ಅಂದ್ರೆ ಒತ್ತುವರಿ ನಾನು ತೆರವು ಮಾಡಕ್ ಬರೋದಿಲ್ಲ, ನೀನು ಯಾರು ತಹಶೀಲ್ದಾರ್ ಮಾಡೋರೆ ಅವ್ರನ್ನೇ ಕರ್ಕೊ ಹೋಗಿ ಒತ್ತುವರಿ ತೆರವು ಮಾಡಿಸು ಅಂತ ಏಕವಚನದಲ್ಲಿ ತಹಶೀಲ್ದಾರ್ ಅವಮಾನಗೊಳಿಸಿದ್ರು. ಆಮ್ಯಾಕೆ ನಮ್ಗೆ ಯಾವುದೇ ರೀತಿ ಒತ್ತುವರಿ ತೆರವು ಮಾಡ್ದೇ ಹಂಗೆ ಕಾಲು ಕಾಯಿ ಕಿತ್ತವ್ರೆ. ಅವ್ರಿಗೆ ಶಿವಣ್ಣ ಅವ್ರಿಗೆ ಸಪೋರ್ಟ್ ಆಗಿ ನಿಂತು, ಬೆಂಬಲವಾಗಿ ನಿಂತು ಅವರ ಸಂಬಂಧಿಕರ ಥರ ನಡ್ಕೋತಾವ್ರೆ ಅವರು. ನನ್ಗೆ ಇದರಿಂದ ನನಗೆ ಭಾರಿ ಅನ್ಯಾಯ ಆಗದೆ, ಅಡಿಕೆ ಎಲ್ಲ ಬೆಳೆ ಎಲ್ಲ ನಾಶ ಆಗೋಗದೆ. ಈ ಒತ್ತುವರಿ ತೆರವು ಮಾಡಿಸಿ ನ್ಯಾಯ ಕೊಡಿಸ್ಕೊಡ್ತೇವೆ ಹೋದ್ರೆ, ತಹಶೀಲ್ದಾರ್ ಆದೇಶದ ಪ್ರಕಾರ ನಾನು ನನಗೆ ನ್ಯಾಯ ಕೊಡಿಸ್ತೇ ಹೋದ್ರೆ ನಾನು ಮುಂದಿನ ದಿವಸ ಡಿ ಸಿ ಆಫೀಸ್ ತಗೋ ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊತೀನಿ. ನಮ್ಗೆ ಇನ್ಯಾವುದೇ ಕಾರಣಕ್ಕೂ ನಮ್ಗೆ ಹೋರಾಡೋ ಶಕ್ತಿ ಇಲ್ಲ. ಎಲ್ಲಿ ಗಂಟ ಹೋರಾಡ್ಬೋದು, ಮನ್ಸ ಆರ್ಥಿಕವಾಗಿ ಚೆನ್ನಾಗಿದ್ದಾಗ ಹೋರಾಡ್ಬೋದು ಅನ್ನೋಂಥದ್ದು ಹಣಕಾಸಿಲ್ಲ ಹೋರಾಟ ಮಾಡೋಕ್ಕೆ. ನಮ್ಮಂಥ ಬಡವ್ರಿಗೆ ಅಧಿಕಾರಿಗಳೇ ಸಹಾಯ ಆಗ್ಬೇಕು, ಸಹಾಯ ಮಾಡ್ಬೇಕು. ಅಂಥದ್ರಲ್ಲಿ ಈ ಆನಂದ್ ಆರ್ ಐರವರು ಅವ್ರಿಗೆ ಫುಲ್ ಸಪೋರ್ಟ್ ಕೊಡ್ತಾವ್ರೆ, ಬೇಲಿನೇ ಹಾಕ್ಬೇಡಿ ಅಂತ. ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರು. ಅತಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜಿಸ್ಬೇಕು ಅಂತ ಅವರೇ ಲೆಟರ್ ಹಾಕವ್ರೆ ಪೊಲೀಸ್ಗೆ. ಆ ಪೊಲೀಸ್ ಅಂದ್ರೆ ಎರಡು ಜನ ಪೊಲೀಸ್ ಕರ್ಕೊಬಂದು ನಮ್ಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡಲಿಲ್ಲ ಅವರು. ಆ ಪೊಲೀಸ್ನವ್ರು ಕೇಳಿದ್ರೆ ಹೇಳ್ತಾರೆ, ನಾವು ಎರಡು ಜನ ಪ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, ಆರ್ ಐ ಬೇಕಾದ್ರೆ ಹೇಳಿ ನಿನ್ನ ಜಾಗ ಅಂತ ಬೆಲೆ ಹಾಕು ಅಂತ ಹೇಳಿ ನಾವು ಹಾಕಿಸ್ತೀವಿ, ನಾವು ರಿಸರ್ವ್ನೇ ಕರೆಸ್ಕೋತೀವಿ ಅಂತ ಅಂದರು. ಈ ಆರ್ ಐ ಆನಂದರವರು ನನ್ಗೆ ಅದು ಬರೋದಿಲ್ಲ, ನೀನು ಇನ್ನೊಂದು ದಿವಸ ತಹಶೀಲ್ದಾರ್ ಬಂದು ಕೇಳ್ಕೊ ಅಂತ ಆರ್ಡ್ರ್ ಮಾಡ್ರೆ ತಹಶೀಲ್ದಾರನ್ನೇ ನೀನು ಕೇಳೋಗು, ನನ್ಗೆ ಅದಕ್ಕೊಂದು ಸಂಬಂಧ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಫುಲ್ ಸಪೋರ್ಟ್ ಮಾಡ್ಕೊಂಡು ನಿಂತವ್ರೆ. ಅದರಿಂದ ನಾವು ಸತ್ರು ಈ ಆರ್ ಐ ಆನಂದರಲ್ಲೇ ನಾವು ಸಾಯೋದು, ಇವರೇ ನಮ್ಗೆ ದೊಡ್ಡ ಕಿರುಕುಳ ಕೊಡ್ತಾ ಇರೋದು.